ಆ ಜಿರಾಫೆ ತೆಗಿಯ.
Welcome or welcome back to my YouTube channel Kushi vlogs. So ಇವತ್ತಿನ ವ್ಲಾಗ್ನಲ್ಲಿ ಮೈಸೂರು ಬಂದಿದ್ವಿ. ಸೊ ಈ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. So all of a sudden plan ಮಾಡಿದ್ದು ಮೈಸೂರಿಗೆ ಹೋಗೋಣ ಅಂತ ಹೇಳಿಬಿಟ್ಟು. ಸೊ ಎಲ್ಲರೂ ಫ್ರೀ ಇದ್ದರು ಅಂತ ಹೇಳಿ ಇವತ್ತು ಮೈಸೂರಿಗೆ ಬಂದ್ವಿ. ಸೊ ಫಸ್ಟ್ ನಾವು ಇವಾಗ ಮೈಸೂರು ಝೂ ಬಂದಿದ್ವಿ. ಸೊ ಮಾರ್ನಿಂಗ್ ಅಷ್ಟು ಕ್ರೌಡ್ ಇರಲ್ಲ, ಪಾಪುಗೋಸ್ಕರ ಅಂತ ಆ್ಯಕ್ಚುಲಿ ಝೂ ಕರ್ಕೊಂಡು ಬಂದಿದ್ದು. ಅವ್ನಿಗೆ ಇವಾಗ
ಸ್ಲೀಪಿಂಗ್ ಮಾಡು ಪಾಪ, ಹಾಂ, ಸ್ಲೀಪಿಂಗ್ ಮಾಡು.
ಸೊ ಅವನಿಗೆ ಇವಾಗ ಇವಾಗ ಬರ್ಡ್ಸ್, ಅನಿಮಲ್ಸ್ ಎಲ್ಲದ್ರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಮತ್ತು ಗೊತ್ತಾಗುತ್ತೆ ಅವನಿಗೆ ಪ್ರಾಣಿ ಪಕ್ಷಿ. ಸೊ ಅವನಿಗೋಸ್ಕರ ಝೂ ಕರ್ಕೊಂಡು ಬಂದಿದ್ದು. ಸೊ ನಾವು ನೆಕ್ಸ್ಟು ಬೇರೆ ಕಡೆ ಹೋಗಬೇಕಿತ್ತು. ಮಾರ್ನಿಂಗ್ ಟೈಮ್ ಕ್ರೌಡ್ ಇರಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಅವನ್ನ ಇಲ್ಲಿ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಬಂದ್ವಿ. ಇಲ್ಲಿ ಜಿರಾಫೆಸ್ ಇದ್ದಾವೆ, ಅದನ್ನು ನೋಡ್ತಾ ಇದ್ದಾನೆ. ಸೊ ಅವನಿಗೆ ಲೈಕ್ ಹೆಂಗೆ ಅಂದರೆ ಸರ್ಪ್ರೈಸ್, ಶಾಕ್ ಎಲ್ಲ ಆಗಿದೆ. ಡೈಲಿ ಈ ಥರದ ಪ್ರಾಣಿ ಪಕ್ಷಿ ಎಲ್ಲ ನೋಡ್ತಿರ್ಲಿಲ್ವಲ್ಲ. ಸೊ ಇಲ್ಲಿ ಆನೆ, ದೊಡ್ಡ ದೊಡ್ಡ ಪ್ರಾಣಿಗಳನ್ನ ನೀಟಾಗಿ ನೋಡ್ಕೊಳ್ತಾ ಇದ್ದ. ಅಂದರೆ ಝೂನಲ್ಲಿ ಒಂದೊಂದು ಪ್ರಾಣಿಗಳೆಲ್ಲ ಸುಮ್ಮನೆ ಇರ್ತಿತ್ತಲ್ಲ, ಅದನ್ನು ನೋಡ್ತಿರ್ಲಿಲ್ಲ. ಸೊ ಈ ರೀತಿ ಎಲಿಫೆಂಟ್, ಜಿರಾಫೆ ಇದನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತಾ, ಬರ್ಡ್ಸ್ ಎಲ್ಲ ಜಾಸ್ತಿ ಸೌಂಡ್ ಮಾಡ್ತಿದ್ವಲ್ಲ, ಆ ಥರದ್ದು ಅನಿಮಲ್ಸ್ ಮತ್ತು ಬರ್ಡ್ಸ್ನೆಲ್ಲ ನೀಟಾಗಿ ನೋಡ್ಕೊಳ್ತಿದ್ದ. ಸೊ ಅವನ್ನ ಅಲ್ಲಿ ಕರ್ಕೊಂಡು ಬಂದಿದ್ದಕ್ಕೂ ಲೈಕ್ ಒಂದು ಯೂಸ್ ಆಯಿತು. ನಾವು ಅವನಿಗೋಸ್ಕರನೇ ಪ್ಲ್ಯಾನ್ ಮಾಡಿದ್ದು ಇಲ್ಲಿಗೆ ಹೋಗೋಣ ಝೂಗೆ ಅಂತ ಹೇಳಿ. ಅಂದರೆ ಚಿಕ್ಕ ಚಿಕ್ಕದನ್ನ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಸೊ ಆ್ಯಕ್ಚುಲಿ ನಮಗೇನು ಕಷ್ಟ ಆಗಲಿಲ್ಲ. ಸೊ ಅವನು ಎಲ್ಲ ನೋಡಿಕೊಂಡು ಸ್ವಲ್ಪನೂ ಹಠ ಮಾಡ್ದಲೆ ಎಲ್ಲ ಚೆನ್ನಾಗಿದ್ದ. ಸೊ ಅಷ್ಟೇನು ಕಷ್ಟ ಆಗಲಿಲ್ಲ ನೋಡ್ಕೊಳ್ಳೋಕ್ಕೆ, ಚೆನ್ನಾಗಿ ಕೂಡ ಇದ್ದ. ಆ್ಯಂಡ್ ಇಲ್ಲಿ ಮುಗಿದ್ಮೇಲೆ ಪ್ಯಾಲೇಸ್ ಹತ್ರ ಹೋಗೋಣ ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ವಿ. ಸೊ ಪ್ಯಾಲೇಸ್ ಹತ್ರ ನಾನು ಏನು ಒಳಗಡೆ ಹೋಗಲಿಲ್ಲ, ಅಮ್ಮ ಅಪ್ಪ ಮತ್ತು ತಂಗಿ ಹೋಗಿದ್ದರು. ನನಗೇನು ಇಷ್ಟ ಇಲ್ಲ ಆ್ಯಕ್ಚುಲಿ. ತುಂಬ ಸಲ ಬಂದಿದ್ದೆ ನಾನು. ಆಚೆ ಕೂತಿರ್ತೀನಿ ಪಾಪುನ ಎತ್ಕೊಂಡು. ಅಂದರೆ ಅವನಿಗೆ ನಾವು ಜಾಸ್ತಿ ಹೊತ್ತು ಎತ್ಕೊಂಡೇ ಇದ್ವಲ್ಲ ಝೂನಲ್ಲೆಲ್ಲ, ಅವನಿಗೆ ಕೆಳಗೆ ಬಿಡ್ಬೇಕು ಆಟಾಡೋಕ್ಕೆ. ಸೊ ಕೆಳಗೆ ಬಿಟ್ಟಿಲ್ಲ ಅಂದರೆ ಅವನಿಗೆ ಹಿಂಸೆ ಆಗುತ್ತೆ, ಎಷ್ಟೊತ್ತು ಎತ್ಕೊಂಡೆಲ್ಲ ಮೈನೋವಾಗುತ್ತಲ್ಲ. ಸೊ ಅಲ್ಲಿ ಸ್ವಲ್ಪ ಅವನಿಗೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಸಿ ಸ್ವಲ್ಪ ಫ್ರೂಟ್ಸ್ ತಂದಿದ್ದೆ, ಫ್ರೂಟ್ಸ್ ಎಲ್ಲ ತಿನ್ನಿಸಿ ನೀರು ಕುಡಿಸಿದ್ದಾದಮೇಲೆ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಕೂರಿಸ್ಕೊಂಡ್ರೆ ಕೆಳಗಡೆ ಎಲ್ಲ ಅಂದರೆ ಗ್ರಾಸ್ ಇತ್ತಲ್ಲ ಅಲ್ಲಿ, ಸ್ವಲ್ಪ ಹೊತ್ತು ಕೆಳಗೆಲ್ಲ ಬಿಟ್ಟರೆ ಅವ್ನು ಸ್ವಲ್ಪ ಕಂಫರ್ಟಬಲ್ ಆಗಿ ರಿಲ್ಯಾಕ್ಸ್ ಆಗ್ತಾನೆ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಅವ್ರನ್ನ ಕಳಿಸಿದ್ದೆ. ಸೊ ಅವ್ರು ಬರೋ ಅಷ್ಟೊತ್ತಿಗೆ ನನಗೆ ಅವನಿಗೆ ಫ್ರೂಟ್ಸ್ ತಂದಿದ್ದೆ, ಪಪ್ಪಾಯ ಮತ್ತು ಬನಾನ. ಫ್ರೂಟ್ಸ್ ತಿನ್ನಿಸ್ಬಿಟ್ಟು ಸ್ವಲ್ಪ ನೀರು ಕುಡಿಸ್ದೆ. ಅವನು ನೀರು ಕುಡಿಬೇಕಾದ್ರೆ ಬಟ್ಟೆ ಟೀ ಶರ್ಟ್ಸ್ ಎಲ್ಲ ಪೂರ್ತಿ ನೆನೆಸ್ಕೊಳ್ತಾನೆ. ಸೊ ಅವನಿಗೆ ಸ್ವಲ್ಪ ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಸ್ವಲ್ಪ ಆಟ ಆಡಿಸ್ಕೊಂಡಿದ್ದು ಅವ್ನು ಸ್ವಲ್ಪ ಆರಾಮಾಗೋ ರೀತಿ ನೋಡಿಕೊಂಡೆ. ಸೊ ನೋಡಿ, ಪೂರ್ತಿ ಈ ಬಟ್ಟೆ ಟೀ ಶರ್ಟ್ ಒಂದು ಗ್ಲಾಸ್ ನೀರು ಕುಡಿಯೋಕ್ಕೆ ಒಂದು ಟೀ ಶರ್ಟ್ ಚೇಂಜ್ ಮಾಡಬೇಕು ಅವ್ನಿಗೆ, ಹಂಗೆ ಮಾಡ್ಕೊಳ್ತಾನೆ ಅವನು. ಸೊ ಇವನ ಕೆಲಸ ಎಲ್ಲ ಮುಗೀತು. ಸೊ ಆಟ ಆಡ್ಕೊಳ್ತಾ ಇದ್ದ. ಅವ್ರು ಬರೋ ಅಷ್ಟರಲ್ಲಿ ನೀಟಾಗಿ ಆಟ ಆಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಇಲ್ಲೇ ಕೂರಿಸ್ಕೊಂಡಿದ್ದೀನಿ. ಇಲ್ಲೆಲ್ಲ ಓಡಾಡ್ಸಿದ್ರೆ ಮತ್ತೆ ಹಿಂಸೆ ಆಗುತ್ತೆ ಎತ್ಕೊಂಡ್ರೆ ಅಂತ ಹೇಳಿ ಕೆಳಗಡೆನೆ ಬಿಟ್ಟಿದ್ದೀನಿ.
ಬಾಯ್, ಇಲ್ಲೇ ಇರು ನೀನು. ಓಕೆ, ಬಾಯ್ ಬಾಯ್. ಇಲ್ಲಿ ಬಾಯ್. ಟಾಟಾ ಟಾಟಾ. ನೀನು ಮಾಡು. ಟಾಟಾ ಟಾಟಾ.
ಶು ಶು ಶು. ಸೊ ಪ್ಯಾಲೇಸ್ ಆದಮೇಲೆ ನಾವು ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇದೇ ಲಾಸ್ಟ್ ಪ್ಲೇಸ್. ಇಲ್ಲಿಂದ ಆದಮೇಲೆ ಹೊರಡೋಣ ಮನೆಗೆ ಅಂತ ಅಂದ್ಕೊಂಡ್ವಿ. ಸೊ ಇಲ್ಲಾದಮೇಲೆ ಹೊಳೆ ಹತ್ರ ಹೋಗ್ಬಿಟ್ಟು ಹೊರಡೋದು. ದರ್ಶನ ಎಲ್ಲ ಆಯಿತು. ಮತ್ತು ಪೂರ್ತಿ ದೇವಸ್ಥಾನ ಪ್ರದಕ್ಷಿಣೆ ಥರ ಒಂದು ರೌಂಡ್ ಇದೆಯಲ್ಲ ಹಿಂದೆ ದೇವಸ್ಥಾನದ ಗರ್ಭಗುಡಿ ಪಕ್ಕದಲ್ಲೇ, ಸೊ ಅಲ್ಲೆಲ್ಲ ನೋಡ್ಕೊಂಡು ಬರೋಣ ಅಂತ ಈ ಕಡೆ ಬಂದ್ವಿ. ಆ್ಯಂಡ್ ಇಲ್ಲಿ ಎಂತಕ್ಕೆ ಅಂತ ಗೊತ್ತಿಲ್ಲ, ಈ ಗುಡಿಗಳು ಯಾವಾಗಲೂ ಬಾಗಿಲು ಹಾಕೇ ಇರುತ್ತೆ. ನಾನು ಇದಾಗಲೇ ಫೋರ್ತ್ ಟೈಮ್ ಬಂದಿರೋದು. ಸೊ ಯಾವಾಗ ನೋಡಿದ್ರು ಅದು 4 ಮತ್ತು 4 ಅಥವಾ 3 ಇದೆ ಅನಿಸುತ್ತೆ, ಅದು ಯಾವಾಗಲೂ ಕೂಡ ಕ್ಲೋಸ್ ಆಗೇ ಇರುತ್ತೆ. ಮತ್ತು ಹೊರಗಡೆ ಬಂದ್ವಿ, ಇಲ್ಲಿ ಸ್ವಲ್ಪ ಆಚೆ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೇಳಿ.
ಈ ಕಡೆ ನೋಡಿರಲಿಲ್ಲ, ಬರೀ ಒಳಗಡೆ ಮಾತ್ರ ನೋಡಿದ್ವಿ. ಸೊ ತುಂಬ ಲೈಕ್ ಕಾಮಾಗಿದ್ದ ದೇವಸ್ಥಾನ ಇವತ್ತಷ್ಟು ಕ್ರೌಡ್ ಇರಲಿಲ್ಲ. ಜನ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಇವತ್ತೇ ಇಷ್ಟು ಜನ ಇಲ್ದಲೇ ಲೈಕ್ ಪೀಸ್ಫುಲ್ಲಾಗಿತ್ತು ದೇವಸ್ಥಾನ. ಎಲ್ಲ ಸಲ ಬಂದಾಗ ಗಜಿಬಿಜಿ ಜನ ಗಲಾಟೆನೇ ಇರ್ತಿತ್ತು. ಸೊ ಪ್ಯಾಲೇಸ್ ಹತ್ರ, ಝೂ ಹತ್ರ ಎಲ್ಲೂ ಕೂಡ ಕೂತೇ ಇಲ್ಲ ನಾವು. ಅಂದರೆ ಝೂ ಅಲ್ಲಿ ಪ್ಯಾಲೇಸಲ್ಲಿ ಇನ್ನೇನು ಎಕ್ಸ್ಪ್ಲೋರ್ ಮಾಡೋದೇ ಅಲ್ವಾ, ಅಲ್ಲಿ ಕೂತ್ಕೊಳ್ಳೋದು ಇನ್ನೆಲ್ಲಿ ಅಂತ ಹೇಳಿ ಕಾಲೆಲ್ಲ ನೋವ್ತಾಯಿತ್ತು ಅಂತ ಇಲ್ಲಿ ದೇವಸ್ಥಾನದ ಹತ್ರ ಸ್ವಲ್ಪ ಕೂತ್ಕೊಳ್ತೀವಿ, ಚೆನ್ನಾಗಿರೋ ದೇವಸ್ಥಾನದಲ್ಲಿ ಕೂತಂಗೂ ಆಗುತ್ತೆ, ಸ್ವಲ್ಪ ಕಾಲು ನೋವೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿ ಎಲ್ಲ ಇಲ್ಲಿ ಕೂತ್ಕೊಂಡಿದ್ರು. ಸೊ ಇದಾದಮೇಲೆ ಹೊಳೆ ಇದೆಯಲ್ಲ ಕಾವೇರಿ ನದಿ, ಆ ನದಿ ಹತ್ರ ಹೋಗ್ಬಿಟ್ಟು ನೋಡೋದು ಅಂತ ಡಿಸೈಡ್ ಮಾಡಿದ್ವಿ. Because ನಾವು ಕುಣಿಗಲ್ ಹೋಗಬೇಕು, ಆಲ್ಮೋಸ್ಟ್ 150 ಕಿಲೋಮೀಟರ್ಸ್ ಆಗುತ್ತೆ ಇಲ್ಲಿಂದ. ಸೊ ಪಾಪುದು ಇದು ಫಸ್ಟ್ ಟೈಮ್ ನದಿ ರಿವರ್ ಎಕ್ಸ್ಪೀರಿಯನ್ಸ್ ಒಂದು. ಸೊ ಚೆನ್ನಾಗಿ ನೋಡ್ತಾ ಇದ್ದಾನೆ. ನೋಡೋಕ್ಕೆ ಲೈಕ್ ನೀರು ಕಡಿಮೆ ಇದೆ ಅಂತ ಅನಿಸುತ್ತೆ, ಬಟ್ ಯಾರನ್ನೂ ಬಿಡ್ತಾ ಇಲ್ಲ ಅಂತೆ ಇಲ್ಲಿ ಇರೋರು ಹೇಳಿದ್ರು. ಆಲ್ಮೋಸ್ಟ್ 20 ಡೇಸಿಂದ ಯಾರನ್ನೂ ಬಿಡ್ತಾ ಇಲ್ಲ ಅಂತ ಹೇಳಿದ್ರು. ಸೊ ಸೌಂಡಲ್ಲೇ ಗೊತ್ತಾಗುತ್ತೆ ಎಷ್ಟು ಜೋರಾಗಿ ಹರಿತಾ ಇದೆ ನದಿ ಅಂತ. ನಾನು ಲಾಸ್ಟ್ ಕ್ಲಿಪ್ಪಿಂಗ್ನಲ್ಲಿ ವಾಯ್ಸ್ ಮ್ಯೂಟ್ ಮಾಡಿಲ್ಲ. ಸೌಂಡಲ್ಲೇ ಗೊತ್ತಾಗುತ್ತೆ ಎಷ್ಟು ಜೋರಾಗಿ ಹರಿತಾ ಇದೆ ಅಂತ. ನೋಡೋಕ್ಕೆ ಕಡಿಮೆ ಇರೋ ಥರ ಅನಿಸುತ್ತಷ್ಟೇ ನೀರು, ಬಟ್ ಯಾರನ್ನೂ ಕೂಡ ಆ ಕಡೆ ಬಿಡ್ತಾ ಇಲ್ಲ, ನೀರು ಜಾಸ್ತಿ ಇದೆ ಅಂತ ಹೇಳಿ.
ಚೆನ್ನಾಗಿದೆಯಾ ಅಲ್ಲ? ಚೆನ್ನಾಗಿದೆ.
ಸೊ ಇಲ್ಲಿ ನದಿ ಹತ್ರ ಎರಡು ಕಡೆ ನೀರಿತ್ತಲ್ಲ, ಎರಡು ಕಡೆನೂ ಆಲ್ಮೋಸ್ಟ್ ಜೋರಾಗೇ ಹೋಗ್ತಾ ಇದೆ ನೀರು. ಅದು ನೀರು ಹೋದಾಗ ಸ್ವಲ್ಪ ವೇವ್ಸ್ ಥರ ಬರುತ್ತಲ್ಲ, ಅದರಿಂದ ಕಾಣ್ತಾ ಇದೆ ಅವನಿಗೆ ನೀರಲ್ಲಿದೆ ಅಂತ ಹೇಳಿ ಚೆನ್ನಾಗಿ ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ. ಆ್ಯಂಡ್ ಇದು ನನ್ನ ಫೇವ್ರೇಟ್ ಫುಡ್ ಜೊತೆ ನಾನು ವ್ಯೂ ಎಂಜಾಯ್ ಮಾಡ್ತಾ ಇದ್ದೀನಿ. ಪಾಪು ನಿಂತ್ಕೊಂಡು ಹೋದ್ರು ಅವ್ರ ಕಡೆ. ಸೊ ನಾನು ಸ್ವಲ್ಪ ಸ್ನ್ಯಾಕ್ ತೊಗೊಂಡು ಓಡಾಡ್ತಾ ಇದ್ದೆ ಇಲ್ಲೇ, ಅವರೆಲ್ಲ ಆ ಕಡೆ ಕೂತಿದ್ದಾರೆ. ಆ್ಯಂಡ್ ಈ ಕಡೆ ಇಲ್ಲೇನೇನೋ ಪೂಜೆ ಮಾಡ್ತಾಯಿದ್ರು. ಸೊ ನಾವು ಈ ಕಡೆ ಬರಲಿಲ್ಲ, ಆ ಕಡೆ ನಾನಾಗಲೇ ನಿಂತಿದ್ನಲ್ಲ ಅಲ್ಲೇ ವ್ಯೂ ನೋಡ್ಕೊಂಡು ನಿಂತಿದ್ದೆ. ಸೊ ಇಲ್ಲೆಲ್ಲ ಎಷ್ಟು ಪೊಲ್ಯೂಟ್ ಮಾಡಿದ್ದಾರೆ ಅಂದರೆ, ಲೈಕ್ ನನಗಂತೂ ಇದೆಲ್ಲ ನಂಬಿಕೆ ಇಲ್ಲ. ಇದನ್ನೆಲ್ಲ ತಂದು ನೀರಿನಲ್ಲಿ ಬಿಡೋದ್ರಿಂದ ಜಸ್ಟ್ ಎನ್ವಿರಾನ್ಮೆಂಟ್ ಹಾಳು ಮಾಡ್ತಾರೆ, ನದಿ ಹಾಳು ಮಾಡ್ತಾರೆ, ಅಷ್ಟು ಬಿಟ್ಟು ಇನ್ನೇನು ಯೂಸ್ ಆಗೋದಿಲ್ಲ. ಎಷ್ಟು ವೇಸ್ಟ್ ಹಾಕಿದ್ದಾರೆ ಅಂದರೆ ಅಲ್ಲಿ ಆ ಕಡೆ ಮಾತ್ರ ಕ್ಲೀನಾಗಿದೆ, ಈ ಕಡೆ ಪೂರ್ತಿ ಎಲ್ಲ ಗಲೀಜು ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ನೋಡಿದ್ದಾಯ್ತು, ಹೊರಡ್ತಾ ಇದ್ದೀವಿ ಇವಾಗ. ಸೊ ನಮಗೆ ಲೇಟ್ ಆಗುತ್ತೆ ಅಂತ ಹೇಳಿ ಹೊರಟ್ಬಿಟ್ವಿ. ಆಲ್ಮೋಸ್ಟ್ 5 ಆಗಿತ್ತಲ್ಲೇ, ನಾವು ಮನೆಗೆ ಬಂದಾಗ ಆಲ್ಮೋಸ್ಟ್ 9 ಆಗೋಗಿತ್ತು, ನೈಟ್ 9 ಓ ಕ್ಲಾಕ್ ಆಗೋಗಿತ್ತು. ಸೊ ಅಲ್ಲಿ ಮಳೆ ಬಂದಿತ್ತಲ್ಲ, ಪಾಪುನ ನಾನು ಮರೆತ್ಬಿಟ್ಟು ಹಿಂಗೆ ಸ್ವಲ್ಪ ಕೆಳಗೆ ಬಿಟ್ಬಿಟ್ಟು ಅವ್ನ ಸಾಕ್ಸ್ ಎಲ್ಲ ನೆಂದೋಯ್ತು. ಸೊ ಅಲ್ಲೇ ಒಂದು ಶಾಪ್ನಲ್ಲಿ ಸಾಕ್ಸ್ ತೊಗೊಂಡೆ ಪಾಪುಗೆ ಒಂದು 3 ಪೇರ್ಸ್. ಅಲ್ಲೇ ಒಂದು ಜೊತೆ ಹಾಕಿದ್ದೆ, ಮತ್ತು ಇನ್ನೆರಡು ಜೊತೆ ಹಾಗೆ ಇಟ್ಟಿದ್ದೆ. ಸೊ ಎಲ್ಲ ಒಂದೇ ಥರದ ಪ್ರಿಂಟ್ ಇತ್ತು. ಸೊ ಬೇಡ ಅಂತ ಹೇಳ್ಬಿಟ್ಟು ಬರೀ 3 ಪೇರ್ಸ್ ತೊಗೊಂಡ್ವಿ ಅಷ್ಟೇ. ಅವ್ನು ಸಾಕ್ಸ್ ಬೇಗ ಹಾಳು ಮಾಡಿಬಿಡ್ತಾನೆ, ಏನೇ ಕ್ವಾಲಿಟಿ ತೊಗೊಂಡ್ರು ಎಲ್ಲ ಒಂಥರ ಬಬಲ್ಸ್ ಥರ ಬಂದುಬಿಡುತ್ತೆ. ಒಂದು ಪೇರ್ ಹಾಕಿದ್ದೆ, ಇನ್ನೆರಡು ಪೇರ್ ಹಾಗೆ ಇಟ್ಕೊಂಡು.
ಸೊ ನಾನು ಹೇಳಿದೆ ಅಲ್ಲ, ನಾನು ಪ್ಯಾಲೇಸ್ ಒಳಗೆ ಹೋಗಿಲ್ಲ ಅಂತ. ಸೊ ಆಚೆ ಕೂತಿದ್ದಾಗ ಅಲ್ಲಿ ಫೋಟೋಸ್ ತೆಗಿತಾರಲ್ಲ, ಅವ್ರು ಕೇಳಿದ್ರು ಬೇಕಿದ್ದರೆ ಫೋಟೋಸ್ ತಗೊಳ್ಬೋದು ಅಂತ ಹೇಳಿ. ಸೊ ಹೆಂಗೋ ಅವ್ರು ಬರೋ ಅಷ್ಟ್ರಲ್ಲಿ ಟೈಮ್ ಇತ್ತಲ್ಲ ಅಂತ ಹೇಳಿ ನಂದು ಪಾಪುದು ಒಂದು ಫೋಟೋಸ್ ತೊಗೊಂಡ್ವಿ. ಸೊ ಇದಕ್ಕೆ ಒಂದು ಫ್ರೇಮ್ ಹಾಕಿ ಕೆಳಗೆ ಬಿದ್ದೋಯ್ತು. ಫ್ರೇಮ್ ತೊಗೊಂಡು ಬಂದ್ಬಿಟ್ಟು ಹಾಕಿಟ್ಕೊಳ್ಬೇಕು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to my YouTube channel. ಯಾರೇನೂ subscribe ಆಗಿಲ್ಲ, subscribe to my YouTube channel. Thank you for watching my video.